ಚಿತ್ರದುರ್ಗದ ರೇಣುಕಾಸ್ವಾಮಿಯ ಭೀಕರ ಕೊಲೆ ಪ್ರಕರಣದ ಸಂಬಂಧಪಟ್ಟಂತೆ ಪ್ರಕರಣದಿಂದ ಕೈ ಬಿಡಬೇಕು ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. 13 ಮತ್ತು 14ನೇ ಆರೋಪಿ ಇಬ್ಬರು ಕೂಡ ಪ್ರಕರಣದಿಂದ ಕೈ ಬಿಡಿ ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದರು. ದೀಪಕ್ ಮತ್ತು ಪ್ರದೋಷ್ ಇಬ್ಬರು ಕೂಡ ಪ್ರಕರಣದಿಂದ ಕೈ ಬಿಡಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಕೆ ಮಾಡಿದರು. ಎರಡು ಅರ್ಜಿಗಳನ್ನು ವಜಾಗೊಳಿಸಿದೆ ಕೋರ್ಟ್. ಡಿಸ್ಚಾರ್ಜ್ ಮಾಡೋಕ್ಕಾಗೋದಿಲ್ಲ, ನಿಮ್ಮನ್ನು ಈ ಪ್ರಕರಣದಿಂದ ಕೈ ಬಿಡೋಕ್ಕಾಗೋದಿಲ್ಲ ಅಂತ ಕೋರ್ಟ್ ಹೇಳಿದೆ. ಎರಡು ಅರ್ಜಿಗಳನ್ನು ವಜಾಗೊಳಿಸಿ 64ನೇ CCH ಆದೇಶವನ್ನು ಮಾಡಿದೆ. ನ್ಯಾಯಾಧೀಶರಾದ ಐ.ಪಿ.ನಾಯ್ಕ್ ಅವರು ಈ ಆದೇಶವನ್ನು ಮಾಡಿದ್ದಾರೆ. ನೋಡಿ, ಒಟ್ಟು 14 ಆರೋಪಿಗಳೇನಿದ್ದಾರೆ ನಿರಂತರವಾಗಿ ಬೇರೆ ಬೇರೆ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೆಲವಷ್ಟು ಜಾಮೀನಿಗಾಗಿ ಕೋರ್ಟಿಗೆ ಅರ್ಜಿ ಹಾಕ್ಕೊಂಡಿದ್ರೆ, ಜಾಮೀನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರದಾಡ್ತಾ ಇದ್ದರೆ, ಮತ್ತು ಕೆಲವರು ಪ್ರಕರಣದಿಂದ ಕೈ ಬಿಡಬೇಕು, ಈ ಪ್ರಕರಣದಲ್ಲಿ ನಮ್ಮ ಪಾತ್ರ ಇಲ್ಲ, ನಾವು ಜೊತೆಗಿದ್ವಿ ಅಷ್ಟೇ ಅಂತ ಹೇಳಿಕೊಳ್ಳುವಂಥ ಪ್ರಯತ್ನವೂ ಕೂಡ ಆಗ್ತಾ ಇದೆ. 13 ಮತ್ತು 14ನೇ ಆರೋಪಿ ಇಬ್ಬರು ಕೂಡ ಅದೇ ರೀತಿಯ ಮನವಿಯನ್ನು ಕೋರ್ಟಿಗೆ ಮಾಡಿಕೊಂಡಿದ್ರು. ನಮ್ಮನ್ನು ಈ ಪ್ರಕರಣದಿಂದ ಕೈ ಬಿಡಿ, ಯಾವ ಕಾರಣಕ್ಕೂ ಕೂಡ ನಮ್ಮ ಪಾತ್ರ ಇಲ್ಲ ಅಂತ ಹೇಳಿದರು. ಆದರೆ ಕೋರ್ಟ್ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ನಂತರ ಎರಡೂ ಅರ್ಜಿಗಳನ್ನು ತಿರಸ್ಕರಿಸಿದೆ. ಅದರ ಮೂಲಕ ದೀಪಕ್ ಮತ್ತು ಪ್ರದೀಪ್ ಇಬ್ಬರೂ ಕೂಡ ದೀಪಕ್ ಮತ್ತು ಪ್ರದೋಷ್ ಇಬ್ಬರೂ ಕೂಡ ಜೈಲಿನಲ್ಲೇ ಇರಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಕೆಲವಷ್ಟು ಜನ ಬೇಲ್ ಪಡಿಬೇಕು ಅಂತ ಹೇಳಿ ಕಾನೂನಿನ ಸಮರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ದರ್ಶನ್ ಎಕ್ಸ್ಟ್ರಾ ಬೆಡ್ ಕೊಡಿ, ಎಕ್ಸ್ಟ್ರಾ ದಿಂಬು ಕೊಡಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಈ ಇಬ್ಬರು ದೀಪಕ್ ಮತ್ತು ಪ್ರದೋಷ ಪ್ರಕರಣದಿಂದಲೇ ಕೈ ಬಿಡಿ ಅಂತ ಅರ್ಜಿ ಹಾಕೊಂಡಿದ್ರು. ಅವರ ವಾದ ಏನಾಗಿತ್ತು, ವಾದ ಪ್ರತಿವಾದ ಏನಾಗಿತ್ತು?
ದಶರಥ್, ಏನು ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹತ್ಯೆ ಕೇಸ್ನಲ್ಲಿ ಸಾಕಷ್ಟು ಜನ ಬಂಧನವಾಗಿತ್ತು. ಸುಮಾರು 16ರಿಂದ 17 ಜನ ಇಡೀ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ A13 ಮತ್ತು A14 Pradosh ಮತ್ತು ದೀಪಕ್ ಏನಾದ್ರು ಇಬ್ರು ಕೂಡ ಪ್ರಕರಣದಿಂದ ನಮ್ಮಿಬ್ಬರನ್ನು ಕೂಡ ಕೈ ಬಿಡಬೇಕು ಅಂತೇಳಿ ಏನು 64ನೇ CCH court ಇಂದ ಅಲ್ಲಿಗೆ ಅರ್ಜಿಯನ್ನು ಕೂಡ ಹಾಕೊಂಡಿದ್ರು. ಅರ್ಜಿಯನ್ನು ಹಾಕೊಂಡಿದ್ರು ಏನಂತ ಹೇಳಿದ್ರೆ, ಇಡೀ ಪ್ರಕರಣದಲ್ಲಿ ನಮ್ದು ಯಾವುದೇ ರೀತಿಯಲ್ಲಿ ಹತ್ಯೆಯನ್ನ ಮಾಡುವುದ್ರಲ್ಲಿ ನಾವು ಯಾವುದೇ ಇನ್ವಾಲ್ವ್ಮೆಂಟ್ ಅನ್ನ ತೋರಿಸಿಲ್ಲ, ಈ ಪ್ರಕರಣಕ್ಕೂ ಕೂಡ ನಮಗೂ ಯಾವುದೇ ರೀತಿಯ ಸಂಬಂಧಗಳಿಲ್ಲ, ಮತ್ತೆ ನಮ್ಮ ವಿರುದ್ಧ ಈಗಾಗಲೇ ಪೊಲೀಸರು ಪ್ರಕರಣದ ತನಿಖೆಯನ್ನ ಮಾಡಿಸಿ ಚಾರ್ಜ್ ಶೀಟ್ ಅನ್ನು ಹಾಕಿದ್ರು ಕೂಡ ಅದರಲ್ಲೂ ಯಾವುದೇ ನಮ್ಮ ಇನ್ವಾಲ್ವ್ಮೆಂಟ್ ಬಗ್ಗೆ ಅಂದ್ರೆ A13 A14 ಏನಿದ್ದಾರೆ ಸೊ ನಮ್ಮಿಬ್ಬರ ಮೇಲೆ ಯಾವುದೇ ರೀತಿಯ ನಮ್ಮ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳಾಗ್ಲಿ ಹೇಳಿಕೆಗಳಾಗ್ಲಿ ಇಲ್ಲ, ಹೀಗಾಗಿ ಈ ಪ್ರಕರಣಕ್ಕೂ ನಮಗೂ ಸಂಬಂಧವಿಲ್ಲ ಅನ್ನೋ ರೀತಿಯಲ್ಲಿ ನಮ್ಮನ್ನ ಈ ಪ್ರಕರಣದಿಂದಲೇ ಕೈ ಬಿಡಬೇಕು, ಅಂದ್ರೆ ಡಿಸ್ಚಾರ್ಜ್ ಅನ್ನ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡು ಅರ್ಜಿಯನ್ನ ಹಾಕಿದ್ರು. ಈ ಅರ್ಜಿಯನ್ನ ಪರಿಶೀಲನೆಯನ್ನ ನಡೆಸಿದಂತ ನ್ಯಾಯಾಲಯ ಸದ್ಯ ಎರಡೂ ಅರ್ಜಿಗಳನ್ನು ಕೂಡ ವಜಾಗೊಳಿಸಿರುವಂತದ್ದು. ವಜಾಗೊಳಿಸಿ ಪ್ರಕರಣದ ತನಿಖೆಯನ್ನು ಮುಂದುವರಿಸೋಕೆ, ಅಂದ್ರೆ ಈ ಪ್ರಕರಣದಲ್ಲಿ ಇಬ್ರು ನಾವು ಏನು ಇಲ್ವೇ ಇಲ್ಲ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರು, ಅರ್ಜಿ ವಜಾ ಆಗಿದೆ. ಸದ್ಯ ಮುಂದೆ ಇದನ್ನ ಇಲ್ಲೇ ಚಾಲೆಂಜ್ ಮಾಡ್ತಾರೆ, ಇಲ್ಲ ಹೈಕೋರ್ಟ್ ನಲ್ಲಿ ಏನಾದ್ರು ಇಬ್ಬರು ಅಂದ್ರೆ A13 A14 ಇಬ್ರು ಕೂಡ ಚಾಲೆಂಜ್ ಮಾಡ್ತಾರ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ ದಶರಥ್.
ಸದ್ಯ ಅವರು ಜಾಮೀನಿನ ಮೇಲೆ ಆಚೆ ಇದ್ದಾರೆ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಸರ್ಕಾರ ಸುಪ್ರೀಂ ಕೋರ್ಟ್ನ ಅಪೀಲ್ ಹೋಗಿದ್ದಿದೆಯಲ್ಲ, ಕೇವಲ 7 ಜನರ ವಿರುದ್ಧ ಮಾತ್ರ ಹೋಗಿದ್ರು. ಹೀಗಾಗಿ ಇವರು ಜಾಮೀನಿನ ಮೇಲೆ ಆಚೆ ಇದ್ದಾರೆ. ಹೇಗಾದರೂ ಮಾಡಿ ಪ್ರಕರಣದಿಂದಲೂ ಕೂಡ ಮುಕ್ತಿ ಪಡಿಬೇಕು ಅನ್ನುವ ಪ್ರಯತ್ನ ಕಾಣಿಸುತ್ತೆ ಇಲ್ಲಿ. ಸಂತೋಷ್,
ಖಂಡಿತವಾಗಿಯೂ ದಶರಥ್, ಈಗಾಗಲೇ ಈ ಆರಂಭದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರನ್ನ ಬಂಧನವನ್ನು ಮಾಡಲಾಗಿರುತ್ತೆ. ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರವನ್ನು ಸೇರಿರುತ್ತೆ. ಇದಾದ ನಂತರ ಬಹುತೇಕ ಎಲ್ಲರೂ ಕೂಡ ಒಂದು ಜಾಮೀನು ಅರ್ಜಿಯನ್ನು ಹಾಕಿ ಜಾಮೀನನ್ನ ಪಡ್ಕೊಳ್ಳುವಂಥದ್ದು. ಜಾಮೀನು ಪಡ್ಕೊಳ್ಳೋ ಸಂದರ್ಭದಲ್ಲಿ ಇವರಿಬ್ರು ಅಂದ್ರೆ A13 ದೀಪಕ್ ಇರ್ಬೋದು, ಅದ್ರ ಜೊತೆಗೆ ಪ್ರದೂಷ್ ಇರ್ಬೋದು, ಇಬ್ರು ಕೂಡ ಜಾಮೀನು ಪಡ್ಕೊಂಡು ಹೊರಗಿದ್ದಾರೆ. ಈಗಾಗಲೇ ಪ್ರಕರಣದ ಟ್ರಯಲ್ ಆದಷ್ಟು ಬೇಗ ಆರಂಭ ಮಾಡಬೇಕು ಅಂತೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ಸೂಚನೆ ಇರುವಂತದ್ದು. ಇದರ ಮಧ್ಯೆ ನಮ್ಮ ಇನ್ವಾಲ್ವ್ಗಳು ಇಲ್ಲ ಅಂತೇಳಿ ಪ್ರಕರಣದಲ್ಲೇ ಹೊರಬರ್ಲಿ ಆದ್ರೆ ಅದಕ್ಕೆ ಪೂರಕವಾದ ಗ್ರೌಂಡ್ಸ್ ಗಳು ಕೂಡ ಇಲ್ಲ. ಅಂದ್ರೆ ಹೋದ್ರು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಒಟ್ಟು ರೇಣುಕಾ ಹತ್ಯೆ ಪ್ರಕರಣದಲ್ಲಿ ಇವರ ಇನ್ವಾಲ್ವ್ಮೆಂಟ್ ಗಳೇನಿದೆ ಅಂದ್ರೆ ಇದು ಚೈನ್ ಲಿಂಕ್ ಸಿಸ್ಟಮ್ ಮಾದರಿಯಲ್ಲಿ ಹತ್ಯೆ ಆಗಿರುವಂತದ್ದು, ಅದನ್ನ ಕಿಡ್ನಾಪ್ ಇರ್ಬೋದು, ಮಾಹಿತಿ ಕಲೆ ಹಾಕೋದಂತಿರ್ಬೋದು, ಈ ಬೇರೆ ಯಾರನ್ನೋ ಕರ್ಸಿ ನಾವು ಹತ್ಯೆಯನ್ನ ಮಾಡ್ತೀವಿ ಅಂತ ಹೇಳಿ ಅಪಿಯರ್ ಆಗ್ಲಿಕ್ಕೆ, ಶರಣಾಗ್ಲಿಕ್ಕೆ ಅವ್ರಿಗೆ ಹಣವನ್ನು ಕೊಡ್ಲಿಕ್ಕಿರ್ಬೋದು, ಆರ್ಥಿಕವಾಗಿ ಹಣಕಾಸಿನ ವ್ಯವಹಾರಕ್ಕಿರ್ಬೋದು, ವೆಹಿಕಲ್ ನೀಡಿದ್ದಿರ್ಬೋದು, ಮತ್ತೆ ಇದರಿಂದ ಯಾವ ರೀತಿಯಾಗಿ ತಪ್ಪಿಸ್ಕೊಳ್ಬೇಕು ಅನ್ನೋದಕ್ಕೆ ಇವರು ಒಳಸಂಚನ್ನ ನಡೆಸಿ ಅವ್ರನ್ನ ಎಸ್ಕೇಪ್ ಆಗ್ಲಿಕ್ಕೆ ಯಾವೆಲ್ಲ ತಯಾರಿಗಳನ್ನ ಮಾಡಿದ್ರು. ಇಂತಹ ಇನ್ವಾಲ್ವ್ಮೆಂಟ್ ಮಾಡೋದ್ರ ಬಗ್ಗೆ ಇವರ ವಿರುದ್ಧ ಸಾಕಷ್ಟು ಸಾಕ್ಷ್ಯಾಧಾರಗಳು ಕೂಡ ಲಭ್ಯವಾಗಿತ್ತು. ಈ ಕಾರಣಕ್ಕಾಗಿ ಅವ್ರನ್ನ ಈ ಹಿಂದೆ ಬಂಧನ ಮಾಡಲಾಯ್ತು. ಆದ್ರೆ ಜಾಮೀನು ಪಡ್ಕೊಂಡಿದ್ದಾರೆ, ಪ್ರಕರಣದಿಂದಲೇ ಕೈ ಬಿಡಬೇಕು ಮತ್ತೆ ಈ ಪ್ರಕರಣ ಡಿಸ್ಚಾರ್ಜ್ ಮಾಡ್ಬೇಕು ನಮ್ನ ಅಂತೇಳಿ ಮನವಿಯನ್ನ ಮಾಡ್ಕೊಂಡಿದ್ರಿಂದ ಆ ಕೋರ್ಟ್ ಏನು ಅವರ ಮನವಿಯನ್ನು ಪುರಸ್ಕರಿಸಿಲ್ಲ, ತಿರಸ್ಕರಿಸಿ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.